ಅಹಿಂದ ಹೆಸರಿನಲ್ಲಿ ಎಸ್ಸಿ ಎಸ್ಟಿಗಳ ಮತವನ್ನು ಸಾರಾಸಗಟಾಗಿ ಪಡೆದು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಸ್ಸಿ ಎಸ್ಟಿ ನೌಕರರಿಗೆ ನೇಮಕಾತಿ ಮತ್ತು ಬಡ್ತಿಯಲ್ಲಿ ದೊಡ್ಡಮಟ್ಟದ ಅನ್ಯಾಯ ಮಾಡುತ್ತಿದೆ ಎಂದು ಬಿಎಸ್ಪಿ ರಾಜ್ಯಾಧ್ಯಕ್ಷ ಎಂ ಕೃಷ್ಣಮೂರ್ತಿ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೋಟು ಮತ್ತು ಅಧಿಕಾರಕ್ಕಾಗಿ ನಾವು ದಲಿತಪರ ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆಗೆ ಮಾತ್ರ ಎಸ್ಸಿ ಎಸ್ಟಿ ಸಮಾಜಕ್ಕೆ ಸೇರಿದ ಜಿಲ್ಲಾಧಿಕಾರಿಯನ್ನು ನೇಮಕ ಮಾಡಿದೆ. ಬಿಜೆಪಿ ಅವಧಿಯಲ್ಲಿ 11 ಹುದ್ದೆಗಳಲ್ಲಿ ಜಿಲ್ಲಾಧಿಕಾರಿಯಂತಹ ಮಹತ್ವದ ಹುದ್ದೆಗಳನ್ನು ನೀಡಿತ್ತು ಎಂದರು. ಇನ್ನು ರಾಜ್ಯದ ಪದವಿ ಪೂರ್ವ ಶಿಕ್ಷಣ, ಗೃಹ, ಅರಣ್ಯ, ತೋಟಗಾರಿಕೆ, ಕೃಷಿ, ನಗರಾಭಿವೃದ್ಧಿ, ಸಾರಿಗೆ, ಇಂಧನ ಸೇರಿದಂತೆ ಹಲವಾರು ಇಲಾಖೆಗಳಲ್ಲಿ ಮುಂಬಡ್ತಿಗೆ ಅರ್ಹರಾಗಿರುವ ಎಸ್ಸಿ ಎಸ್ಟಿ ನೌಕರರಿಗೆ ಸಕಾಲದಲ್ಲಿ ಬಡ್ತಿ ನೀಡದೆ ವಂಚನೆ ಮಾಡಲಾಗುತ್ತಿದೆ ಎಂದು ಉದಾಹರಣೆ ನೀಡಿ ಆರೋಪಿಸಿದರು.
ಕರ್ನಾಟಕದಲ್ಲಿ ಕಳೆದ 2023ರ ಚುನಾವಣೆಯಲ್ಲಿ 90% SC ST ಮತದಾರರು ವೋಟ್ ಹಾಕಿದ್ದಾರೆ. ಜೊತೆಗೆ ಆ ಸಂದರ್ಭದಲ್ಲಿದ್ದಂಥ SC ST ನೌಕರ ಸಂಘಟನೆಗಳ ಮುಖಂಡರುಗಳು, ದಲಿತ ಸಂಘಟನೆಗಳ ಮುಖಂಡರುಗಳು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತೇಳಿ ಇಡೀ SC ST ಸಮುದಾಯವನ್ನು ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಅದರ ಪರಿಣಾಮವಾಗಿ ಎರಡನೇ ಬಾರಿಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದರು. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆದರೆ SC STಗಳ ಅಖಂಡ ಬೆಂಬಲವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ SC STಗಳ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಭಾಳ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇವೆ. ಭಾಳ ಮುಖ್ಯವಾಗಿ ಇವತ್ತು 31 ಜಿಲ್ಲೆಗಳಿದೆ ಕರ್ನಾಟಕದಲ್ಲಿ. 31 ಜಿಲ್ಲೆಗಳಲ್ಲಿ ಕೇವಲ ಒಂದು ಜಿಲ್ಲೆಯಲ್ಲಿ ಮಾತ್ರ SC ST ಸಮುದಾಯಕ್ಕೆ ಸೇರಿದಂಥ ಜಿಲ್ಲಾಧಿಕಾರಿ ಇದ್ದಾರೆ. ಬಹುಶಃ ದಲಿತರ ವಿರೋಧಿ ಮನುವಾದಿ ಪಕ್ಷ ಅಂತ ಹೇಳ್ತಕ್ಕಂಥ BJP ಅಧಿಕಾರದಲ್ಲಿದ್ದಾಗ 11 ಜಿಲ್ಲೆಯಲ್ಲಿ SC ST ಜಿಲ್ಲಾಧಿಕಾರಿಗಳಿದ್ದರು. ಆದರೆ ನಾವು ದಲಿತರ ಪರ, ನಾನೇ ದಲಿತ, ದಲಿತ ರಾಮಯ್ಯ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ನಾವು SC STಗಳ ಪರ, ಮೈನಾರಿಟಿ ಪರ, ಹಿಂದುಳಿದ ಜಾತಿಗಳ ಪರ ಅಂತ ಹೇಳ್ತಕ್ಕಂಥ ಕಾಂಗ್ರೆಸ್, ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿರೋರಾಗಿದ್ದಾರೆ.
ಈ ಪಕ್ಷದ ಕಾಂಗ್ರೆಸ್ನ ಹೈಕಮಾಂಡ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರತಿಯನ್ನು ಹಿಡ್ಕೊಂಡು ನಾವು ಸಂವಿಧಾನದ ಪರ ಅಂತ ಹೇಳ್ತಾರೆ, ಹಿಂದುಳಿದ ಜಾತಿಗಳು SC ST OBCಗಳ ಪರ ಅಂತ ಹೇಳ್ತಾರೆ. ಆದರೆ ಅಂಥ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ ಒಬ್ಬ ದಲಿತ ಜಿಲ್ಲಾಧಿಕಾರಿ ಇದ್ದಾರೆ. ಸುಮಾರು 20ರಿಂದ 30 ಜನ IAS ಅಧಿಕಾರಿಗಳು, SC ST IAS ಅಧಿಕಾರಿಗಳು ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಅರ್ಹತೆ ಇದ್ರೂ ಅವ್ರನ್ನ ಜಿಲ್ಲಾಧಿಕಾರಿಗಳನ್ನಾಗಿ ನೇಮಕ ಮಾಡಿಲ್ಲ. ನನ್ನ ಪ್ರಶ್ನೆ ಏನಂತಂದರೆ, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಅಥವಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತ IAS ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಾಗ್ತಕ್ಕಂಥ ಸಾಮರ್ಥ್ಯ ಇಲ್ವಾ, ಅಥವಾ ಅವರನ್ನು ಬೇಕು ಅಂತಲೇ ಅಸ್ಪೃಶ್ಯತೆ ಆಚರಣೆ ಮಾಡಿ ಜಿಲ್ಲಾಧಿಕಾರಿ ಹುದ್ದೆಯಿಂದ ದೂರ ಇಟ್ಟಿದ್ದೀರಾ ಅಂತ ಕೇಳಬೇಕಾಗಿದೆ. ಮತ್ತು SC ST IAS ಅಧಿಕಾರಿಗಳಿಗೆ, IPS ಅಧಿಕಾರಿಗಳಿಗೆ ಎಂಥ ಅನ್ಯಾಯ ಮಾಡ್ತಿದ್ದಾರೆ ಅಂದರೆ, ಈಗ ಬೆಂಗಳೂರಿನಲ್ಲಿ ನಗರ ಜಿಲ್ಲೆಯಲ್ಲಿ ಒಬ್ಬ 2012ರ ಬ್ಯಾಚ್ನ ಈ ದಲಿತ ಅಧಿಕಾರಿ SC ST IAS ಅಧಿಕಾರಿ ಲತಾ ಕುಮಾರಿ ಅಂತೇಳಿ ಅವ್ರನ್ನ ಬೆಂಗಳೂರು ನಗರ ಜಿಲ್ಲೆಯ CEO ಆಗಿ ನೇಮಕ ಮಾಡ್ತಾರೆ. ಅದೇ 2017ರ ಬ್ಯಾಚ್ನ 5 ವರ್ಷ ಕಿರಿಯವರಾದಂತಹ AB Basavaraj ಅಂತಕ್ಕಂಥ IAS ಅಧಿಕಾರಿಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಅಂದರೆ 5 ವರ್ಷ ಸೀನಿಯರ್ ಇರ್ತಕ್ಕಂಥ ಒಬ್ಬ ದಲಿತ SC ST IAS ಅಧಿಕಾರಿಯನ್ನು ಕೆಳ ಸ್ಥಾನದಲ್ಲಿ CEO ದರ್ಜೆನಲ್ಲಿ ಇಡ್ತಾರೆ. ಅವ್ರಿಗಿಂತ 5 ವರ್ಷ ಕಿರಿಯರಾದಂಥವ್ರನ್ನ ಜಿಲ್ಲಾಧಿಕಾರಿಗಳಾಗಿ ನೇಮಕ ಮಾಡ್ತಾರೆ. ಇದು ಭಾಳ ದೊಡ್ಡ ಅನ್ಯಾಯ SC ST IAS IPS ಅಧಿಕಾರಿಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಇದು. ಅಟ್ the same time ಮಾನ್ಯ ಸಿದ್ದರಾಮಯ್ಯ ಅವರು ತಮ್ಮದೇ ಸಮುದಾಯದ KAS ಅಧಿಕಾರಿಗಳಿಗೆ ಬಡ್ತಿ ನೀಡಿ ಸುಮಾರು ಅವ್ರಿಗೆ ಅರ್ಹತೆ ಅನುಭವಕ್ಕೂ ಮೀರಿದಂಥ ಹುದ್ದೆಗಳನ್ನು ಕೊಟ್ಟಿದ್ದಾರೆ. SC ST IAS IPS ಆಫೀಸರ್ಸ್ಗೆ ಯಾವುದೇ ಸೂಕ್ತವಾದಂಥ ಸ್ಥಾನಮಾನಗಳನ್ನು, ಜಿಲ್ಲಾಧಿಕಾರಿಯಾದಂಥ ಹುದ್ದೆಗಳನ್ನು ಕೊಡದೇನೆ ವಂಚನೆ ಮಾಡ್ತಾ ಇದ್ದಾರೆ. ಆದರೂ ನಾವು ದಲಿತರ ಪರ ಅಂತ ಹೇಳ್ತಾರೆ. ಇದನ್ನು ಬಹುಜನ್ ಸಮಾಜ ಪಾರ್ಟಿ ಈ ದ್ವಂದ್ವವನ್ನು, ಇಬ್ಬಗೆಯ ನೀತಿಯನ್ನು ಖಂಡಿಸುತ್ತೆ. ಮತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ತಕ್ಷಣ ಸರಿಪಡಿಸ್ಬೇಕು. ನೀವು ನಿಜವಾಗ್ಲೂ ನಾನು ದಲಿತ ಪರ, ದಲಿತ ಸರ್ಕಾರ ಅಂತ ಹೇಳ್ಕೊಳ್ತಕ್ಕಂಥ ನೈತಿಕತೆ ಇದ್ದರೆ ಈ ಆಗಿರ್ತಕ್ಕಂಥ ಅನ್ಯಾಯವನ್ನು ಭಾಳ ಬೇಗ ಸರಿಪಡಿಸ್ಬೇಕಂತೇಳಿ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ಆಗ್ರಹ ಮಾಡ್ತೀನಿ ನಾನು.